ಒಂದು ಕಡೆ ರಾಜ್ಯದಲ್ಲಿ ಬೆಲೆ ಏರಿಕೆಯನ್ನ ವಿರೋಧಿಸಿ ಬಿಜೆಪಿಯವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಟೈಮಿಂಗ್ ನೋಡಿ, ಇಲ್ಲಿ ಜನಾಕ್ರೋಶ ಯಾತ್ರೆ ಉದ್ಘಾಟನೆಗೊಂಡಿದೆ. ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊಡೆತ ಕೊಡ್ತಾ ಇದೆ ಅಂತ ಬಿಜೆಪಿಯವರು ಬೀದಿಗಿಳಿದಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರ ಸಿಲಿಂಡರ್ ರೇಟ್ನ 50 ರೂಪಾಯಿ ಜಾಸ್ತಿ ಮಾಡಿ ಆದೇಶ ಹೊರಡಿಸಿದೆ. ಸಿಲಿಂಡರ್ ಬೆಲೆ 50 ರೂಪಾಯಿ ಜಾಸ್ತಿ. 805 ಇತ್ತು ಬೆಂಗಳೂರಿನಲ್ಲಿ, ಇನ್ನು ಮುಂದೆ 855. ಉಜ್ವಲ ಸಿಲಿಂಡರ್ ರೇಟ್ ಕೂಡ 500ರಿಂದ 550ಕ್ಕೆ ಏರಿಕೆ. 50 ರೂಪಾಯಿ ಹೆಚ್ಚಿಗೆ ಕೊಡಬೇಕಿನ್ನು ಮುಂದೆ ಗ್ರಾಹಕರು ಸಿಲಿಂಡರ್ಗೆ. ಪೆಟ್ರೋಲ್ ಡೀಸೆಲ್ ರೇಟ್ ಬೇರೆ 2-2 ರೂಪಾಯಿ ಜಾಸ್ತಿ ಆಗಿದೆ. ಪುಣ್ಯಕ್ಕೆ ಹೊರೆ ಗ್ರಾಹಕರ ಮೇಲಿಲ್ಲ. ಅಬಕಾರಿ ಸುಂಕ ಪೆಟ್ರೋಲ್ ಮೇಲೆ 2 ರೂಪಾಯಿ, ಡೀಸೆಲ್ ಮೇಲೆ 2 ರೂಪಾಯಿ ಏರಿಕೆ. ಆದರೆ ತೈಲ ಮಾರಾಟ ಕಂಪನಿಗಳು ಅದನ್ನು ಭರಿಸಬೇಕು ಅಂತ ಕೇಂದ್ರ ಸರ್ಕಾರದ ಆದೇಶ. ಗ್ರಾಹಕರ ಮೇಲೆ ಹೊರೆ ಬೀಳಂಗಿಲ್ಲ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.